ಮಲ್ಲಿ, ಗಿರ್ಜಾ, ಕುಡ್ಯಾಕ ನೀರ್ ತಂಬರ್ರಿ.
ರಾಜಣ್ಣ, ನಿಂದ ಹಾದಿ ಕಾಯಕ್ ಕುಂತಿದ್ವಿ.
ನನ್ನ ಹಾದಿನ? ಯಾಕ, ಎಲ್ಲರ ಹೋಗ್ಬೇಕಾಗಿತ್ತನ?
ಎಲ್ಲಿ ಹೋಗೋದಿಲ್ಲ. ಯಾಕ ವೈನಿ ಭಾಳ ಚಿಂತೆ ಒಳಗದಾರ.
ಚಿಂತ್ಯ? ಯಾ ಚಿಂತಿ?
ಅದ ರಾಜಣ್ಣ, ಮಂದಾಕಿನಿ ಅತ್ತಿ ಮನಿ ಬಿಟ್ಟು ಹೋಗಿಲ್ಲನ? ಅದನ್ನ ಭಾಳ ಚಿಂತೆ ಹಚ್ಕೊಂಡಾರ.
ಅದಕ್ಕೆ ಯಾಕೆ ಚಿಂತಿ ಮಾಡ್ಬೇಕ? ನಾ ಹೇಳೇನಿಲ್ಲ, ಮನಿ ಬಿಟ್ಟು ಹೊರಗೆ ಹೋದ್ರ ಗಂಡನ್ ಬೆಲೆ, ಗಂಡನ್ ಮನಿ ಬೆಲೆ ಮಂದಾಕಿನಿಗೆ ತಿಳಿಯುದ. ಮಲ್ಲವ್ಗ ತಿಳಿಸ್ ಹೇಳ, ಅವ್ರ ಬಾಳೆ ನೆಟ್ಟಗಾಗ್ಬೇಕಂದ್ರ ಈ ಮನಿ ಬಿಟ್ಟು ಹೋಗಿದ್ದು ಚಲೋನ ಆಗೇತಿ.
ನೀ ಹೇಳಿಂದ ಎಲ್ಲಾರು ಸುಮ್ನೆ ಇದ್ವಿ. ವೈನಿಗೆ ರಾತ್ರಿ ಏನ ಕನಸು ಬಿದ್ದತಂತ.
ಕನಸ?
ಹ್ಞೂ ರಾಜಣ್ಣ, ಕನಸ್ನ್ಯಾಗ ಮಂದಾಕಿನಿ ಅತ್ತಿ ಇಬ್ರು ಎಲ್ಲೇ ಕಾಡ್ನ್ಯಾಗ ಹೊಂಟ್ ಬಿಟ್ಟಿದ್ರಂತ.
ಕನಸ್ನ್ಯಾಗ ಕಾಡ್ನ್ಯಾಗ ಹೊಂಟಿದ್ರಂತ?
ಹ್ಞೂ ರಾಜಣ್ಣ, ಆ ಕನಸ್ ಬಿದ್ದೈತಿ ಬಿದ್ದೈತಿ. ಮಂದಾಕಿನಿ ಚಿಗವರು ಹೆಂಗದಾರ ಏನ ಅಂತ ಹೇಳಿ ಒಂದ ನಮನಿ ತಲೆಯಾಗಿಟ್ಕೊಂಡು ಚಂದಾಗಿ ಊಟನೂ ಮಾಡಿಲ್ಲ ಇವತ್ತ.
ಅಲ್ಲ ಗಿರ್ಜಾ, ನಿಮ್ಮ ವೈನಿ ಹುಚ್ಚಿ ಗಿಚ್ಚಿ ಅದಾಳನ ನೋಡ. ಅಲ್ಲ, ಕನಸ್ನ್ಯಾಗ ಕಾಡ್ನ್ಯಾಗ ಹೊಂಟಾರಂದ್ರ ಖರೆ ಖರೇನ ಹೊಕ್ಕಾರನ? ಅಯ್ಯೋ, ಕನಸ್ನ್ಯಾಗ ಬೀಳೋದೆಲ್ಲ ನಿಜ ಆಗುವಂಗಿದ್ರ ಎಷ್ಟೋ ಮಂದಿ ದುಡ್ಯಾಕ ಹೊಕ್ಕಿದ್ದಿಲ್ಲ, ಸುಮ್ಮನೆ ಮಕ್ಕೊಂಡು ಕನಸ್ ಕಾಣ್ತಿದ್ರ. ಬಂದ್ಲು ಕನಸಿನ ರಾಣಿ. ನಿನ್ನ ಕನಸ್ನ್ಯಾಗ ಮಂದಾಕಿನಿ ಅತ್ತಿ ಕಾಡ್ನ್ಯಾಗ ಹೊಂಟಿದ್ರು. ಕಾಡ್ನ್ಯಾಗ ಹೋಗಿ ಏನ್ ಮಾಡಿದ್ರು?
ಕಾಡ್ನ್ಯಾಗ ಹೋಗಿ ಅದ್ ಏನ್ ಮಾಡ್ತಿದ್ರ ಏನ್ರಿ, ಅಷ್ಟೊತ್ತಿಗೆ ಕೋಳಿ ಕೂಗಿ ಬಿಡುತ್ತ, ಎಚ್ಚರಾತ.
ನೋಡ, ಆ ಕೋಳಿಗೆ ಬುದ್ಧಿ ಐತಿ, ನಿನಗ ಬುದ್ಧಿ ಇಲ್ಲ.
ಅಲ್ರಿ, ನಾ ಏನ್ ಹೇಳಿದ್ರು ಬರೇ ನಕಲಿನ ತಿಳ್ಕೊಂತೀರಿ. ಮಂದಾಕಿನಿ ಚಿಗವರ್ಗೆ ಎಲ್ಲಿ ಆಸರ ಐತ್ರಿ ಹೋಗಾಕ? ಮನಿ ಬಿಟ್ಟು ಹೋಗ್ಯಾರ ಹೋಗ್ಯಾರ, ಎಲ್ಲಿ ಹೋಗ್ಯಾರ ಅನ್ನೋದ ಗೊತ್ತಿಲ್ಲ. ಯಾಕ ಅವ್ರು ಹೋಗ್ಯಾರ ಹೋಗ್ಯಾರ, ಜೀವಕ್ಕ ಸಮಾಧಾನನ ಇಲ್ಲ.
ಮಲ್ಲಿ, ಮಂದಾಕಿನಿ ಅತ್ತಿ ಮನಿ ಬಿಟ್ಟು ಹೋಗಿದ್ದು ನನಗೂ ಇಷ್ಟ ಇಲ್ಲ. ಅವರಿಬ್ಬರಿಗೂ ಹೊರಗಿನ ಜಗತ್ತಿನ ಬಗ್ಗೆ ಸ್ವಲ್ಪ ಅರಿವು ಮೂಡ್ಬೇಕ. ಅವ್ರು ಮಾಡುವಂತ ತಪ್ಪು ಅವ್ರಿಗೆ ಅರಿವಾಗ್ಬೇಕ. ಅವಾಗ ಮಾತ್ರ ಅವರು ಜೀವನದಾಗ ಒಳ್ಳೆ ಹಾದಿ ಒಳಗ ಹೋಗಾಕ ಸಾಧ್ಯ. ಅದನ್ನ ಬಿಟ್ಟು ಅವ್ರ ಅಡ್ಡ ದಾರಿ ಹೊಂಟ್ರು ಅದು ಸರಿ ದಾರಿ ಅಂತ ಕಣ್ಣು ಮುಚ್ಕೊಂಡಿದ್ರ ಅವ್ರಿಗೆ ತೊಂದ್ರಿ, ನಮಗೇನಲ್ಲ.
ಆತ್ರಿ, ಆದ್ರ ಅವ್ರಿಗೆ ಮನಿ ಇಲ್ಲ ಏನೂ ಇಲ್ಲ, ಎಲ್ಲಿರ್ತಾರ? ಇಬ್ರು ಹೆಣ್ಮಕ್ಳು ಬೇರೆ, ಏನಾದ್ರೂ ಆಸರ ಬೇಕಲ್ರಿ.
ಅವ್ರ ಮನಿ ಬಿಟ್ಟು ಹೋಗೋ ಮುಂದ ಅವ್ರ ಹಿಂದ ಒಬ್ಬ ಆಳನ್ನ ಕಳ್ಸಿದ್ನಿ.
ಆಳು ಕಳ್ಸಿದ್ರ ಹಂಗಾದ್ರ ಮಂದಾಕಿನಿ ಅತ್ತಿ ಎಲ್ಲಿ ಹೋಗ್ಯಾರ ಅಂತ ನಿನಗೆ ಗೊತ್ತು ರಾಜಣ್ಣ. ನಿಮ್ಮ ಅಣ್ಣ ಅಂದ್ರ ಏನ್ ತಿಳ್ಕೊಂಡಿ ಗಿರ್ಜಾ? ಅವ್ರು ಎಷ್ಟು ಕಠೋರವಾಗಿ ಮಾತಾಡ್ತಾರೋ ಮನಸ್ಸು ಅಷ್ಟ ಸೂಕ್ಷ್ಮ. ಅವ್ರು ಎಲ್ಲಿ ಹೋಗ್ತಾರ ಏನಂತ ತಿಳ್ಕೊಳಕ ಅವ್ರ ಹಿಂದ ಒಂದ್ ಆಳ್ ಕಳ್ಸ್ಯಾರ. ಹಂಗಾದ್ರ ಮಂದಾಕಿನಿ ಚಿಗವರು ಎಲ್ಲದಾರ?
ಅತ್ತಿ ಸೀದಾ ತನ್ನ ಗಂಡನ ಮನೆಗೆ ಮಂದಾಕಿನಿನ ಕರ್ಕೊಂಡು ಹೋಗ್ಯಾಳ.
ರಾಜಣ್ಣ, ಹಂಗಾರ ಅತ್ತಿ ತಮ್ಮನಿಗೆ ತಾವ್ ಹೋಗ್ಯಾರ.
ಅಲ್ಲಿ ಹೋಗ್ಯಾಳ ಅಂತೇಳಿ ನಾನು ಸುಮ್ಮನಾದೇನಿ.
ಈಗ ನನ್ನ ಮನ್ಸಿಗೆ ಸಮಾಧಾನ ಆತ. ಖರೇನ ರಾಜಣ್ಣ, ಮಂದಾಕಿನಿ ಒಬ್ಬಾಕಿ ಗಂಡನ ಮನ್ಯಾಗ ಚಂದಗೆ ಹೊಂದ್ಕೊಂಡಿದ್ ಬಿಟ್ರೆ ಯಾವ ಚಿಂತೆ ಇರುದಿಲ್ಲ.
ಇನ್ನು ಮೇಲೆ ಗಂಡ, ಗಂಡನ ಮನಿ, ಗಂಡನ ಬೆಲೆ ಎಲ್ಲಾನು ತಿಳಿತಾನ ಹೊಕ್ಕೇತಿ. ಅದಕ್ಕ ಅವರಿಬ್ಬರನ್ನು ಅಲ್ಲಿ ಬಿಟ್ಟಿರೋದು.
ಅಂದಂಗ ರಾಜಣ್ಣ, ಅಲ್ಲಿ ನವ್ರಿಗೆ ತೊಂದ್ರೆ ತಾಪತ್ರಯ ಏನೂ ಇಲ್ಲ.
ತೊಂದರೆ ತಾಪತ್ರಯ ಆಗ್ಬೇಕು ಇವ್ರಿಗೆ. ಆದಾಗ ಇವರು ಸರಿಯಾದ ದಾರಿ ಒಳಗ ಹೋಗೋದು.
ನೀವ್ ಹೇಳೋದು ಸರಿಯಾಗಿ ಐತಿ. ಎತ್ತಾಗರ ಮಂದಾಕಿನಿಗೆ ಒಳ್ಳೆ ಬುದ್ಧಿ ಬಂದ್ರ ಅಷ್ಟ ಸಾಕ. ಮಂದಾಕಿನಿ ಮನಿ ಬಿಟ್ಟು ಹೋಗಿಂದ ಹೆಂಗ ಅದಾರ ಅಂತ ಹೋಗಿ ನೋಡ್ಕೊಂಡು ಬರ್ತೇನೆ.
ಗಿರ್ಜಾ, ಆತ್ ತಗೋ, ನಾನು ಹೊಲದ ಕಡೆ ಹೋಗಿ ಬರ್ತೇನೆ.
ಆತ್ ತಗೋ ರಾಜಣ್ಣ. ರೀ, ಅಡಿಗೆ ಹೆಂಗೂ ಎಲ್ಲ ಆಗೇತಿ, ಊಟಕ್ಕ ಕಟ್ಟಿ ಕೊಟ್ಟು ಬಿಡ್ತೇನೆ. ಹೊಲಕ್ ಹೋದ್ರಂದ್ರ ಮನೆಗೆ ಎಷ್ಟೊತ್ತಿಗೆ ಬರ್ತೀರ ಏನ?
ಆಯ್ತು ತಗೋ, ಕಟ್ಟಿ ಕೊಡ, ಹೊಲದಾಗ ಉಂತೇನಿ.
ಯವ, ಇದನ್ನಷ್ಟು ಕಸ ಹೊಡೆದು ನಿನಗ ಸ್ವಚ್ಛ ಮಾಡಿ ಕೊಡ್ತೇನೆ. ಈ ಕಡೆ ಬಾಜು ಕಟ್ಟಿಗೆದಾವು, ಅದನ್ನ ತಗೊಂಡ ಒಲೆ ಹಚ್ಚಿ ಏನಾರ ಊಟಕ್ಕ ಅಡಿಗೆ ಮಾಡ್ಬಿ. ಮಂದಾಕಿನಿ, ಅಡಿಗೆ ಮಾಡಾಕ ಅಕ್ಕಿ, ಬ್ಯಾಳಿ, ಬೆಲ್ಲ, ಖಾರ, ಉಪ್ಪು, ಎಣ್ಣೆ, ಒಂದ ಎರಡ ಎಲ್ಲ ಸಾಮಾನು ಬೇಕ. ಇದನ್ನೆಲ್ಲ ಎಲ್ಲಿಂದ ತರೋದು? ಹೌದಲ್ಬೇ, ಅಡಿಗೆ ಮಾಡಾಕ ಎಲ್ಲ ರೇಷನ್ ಬೇಕ. ಈ ಊರಾಗ ನಮ್ ಪರಿಚಯದವರು ಯಾರು ಇಲ್ಲ. ಇದನ್ನೆಲ್ಲ ನಾವ್ ಎಲ್ಲಿಂದ ತರೋದು? ಮಂದಾಕಿನಿ, ನನಗಂತೂ ದಿಕ್ಕ ತೋಚದಂಗ ಆಗೇತಿ. ಹೆಂಗ ನಮ್ದು ಮುಂದಿನ ಜೀವನ ಅನ್ನೋದು ವಿಚಾರ ಮಾಡಿ ಮಾಡಿ ನನಗಂತೂ ಬಹಳ ಸಂಕಟ ಆಗಾಕುಂತೈತಿ. ಯವ್ವ, ಸಂಕಟ ಪಡೋಕ್ಕಿಂತ ಮುಂದ ನಾವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡೋಣ. ನೀ ಏನು ತಲೆ ಕೆಡಿಸ್ಕೋಬೇಡ, ನಾನ ಒಂದ್ ಏನಾದ್ರೂ ವ್ಯವಸ್ಥೆ ಮಾಡ್ತೇನೆ. ಮಂದಾಕಿನಿ, ಸ್ವಲ್ಪ ಹೊತ್ತ ಇಲ್ಲೇ ಕುಂದ್ರುನು, ಕುಂತ ಆಮೇಲೆ ವಿಚಾರ ಮಾಡಿದ್ರಾತ. ಹಂಗ ಮಾಡೋಣ. ಇಲ್ಲದಾರ ಇವ್ರು ಇಬ್ರು ತಾಯಿ ಮಗಳು. ಅಲ್ಲ, ಇಂಥ ಮನಿಯೊಳಗ ಇವ್ರಿಬ್ರು ತಾಯಿ ಮಗಳು ಅದಾರಂದ್ರ ವಿಚಿತ್ರ ಅನಸ್ತತಿ. ಮಾಡಿದ್ದುಣ್ಣು ಮಾರಯ್ಯ. ಈ ಮಂದಿಗೆ ಎದಕ್ ಬೇಕಾಗಿತ್ತು? ಎಂತ ಚಂದ ಗಂಡಿದ್ದ, ಗಂಡನ್ ನಂಬ್ಕೊಂಡು ಗಂಡನ ಮನ್ಯಾಗಿದ್ರ ಇಂಥ ಗತಿ ಬರ್ತಿದ್ದಿಲ್ಲ. ಇನ್ನ ಈ ಕೆನಕರು ಗಂಡನ ಮನ್ಯಾಗಿದ್ದ ಒಂದ್ ದಿನಾನು ನೆಟ್ಟಗ ಬಾಳೆನ ಮಾಡ್ಲಿಲ್ಲ. ನೂಲಿದ್ದಂಗ ಸೀರೆ ಅಂತ, ತಾಯಿ ಇದ್ದಂಗ ಮಗಳಂತ. ಇವ್ರಿಬ್ರಿಗೂ ಯಾವಾಗ ಬುದ್ಧಿ ಬರ್ತೈತೋ ಏನೋ. ಇವ್ರಿಬ್ರು ಏನೋ ಒಂದ್ ಕಡೆ ಆರಾಮಾಗಿ ಅದಾರ. ಆದ್ರ ಮುಖ್ಯವಾಗಿದ್ದ ಒಂದ್ ಕೆಲ್ಸನ ಮರ್ತ ಬಿಟ್ಟಿದ್ದೆ. ಮುಖ್ಯವಾಗಿದ್ದ ಕೆಲಸ ಅಂತದ್ ಏನಿತ್ತು ಅಂತೀರೇನ? ಇತ್ರಿ, ನಮ್ ಗಿರ್ಜಾಂದ ತಿರ್ಕಪ್ಪಂದ ಮದ್ವಿ ಮಾಡಿಸ್ಬೇಕ. ಅವ್ರಿಬ್ರದ್ದು ಮದ್ವಿ ಮಾಡಿಸ್ಬೇಕಂದ್ರ ತಿರ್ಕಪ್ಪನ ಮನಿ ವಾತಾವರಣ ಹೆಂಗೈತಿ ಹೋಗಿ ತಿಳ್ಕೊಬೇಕ. ಬರ್ರಿ, ಎಲ್ಲರೂ ತಿರ್ಕಪ್ಪನ ಮನಿಗೆ ಹೋಗುನು.
ಆತ್ ತಗೋಬೆ, ನಾನು ಹೊಲಕ್ಕೆ ಹೊಕ್ಕನಿ.
ತಿರ್ಕಪ್ಪ, ಏನಾರ ಒಟ್ಟು ತಿಂದ್ ಹೋಗುವಂತಿ ತಡಿ.
ಯವ್ವ, ನನ್ನ ಗಿರ್ಜನ್ ಕೈಯಾಗಿಂದ ಉಪ್ಪಿಟ್ಟು ಅಷ್ಟು ಸಿಮಿ ಆಗಿತ್ತು ಬೇ, ಹೊಟ್ಟೆ ತುಂಬ ತಿಂದು ಬಂದಾನಿ. ನನಗೀಗ ಏನು ಬೇಡ.
ತಿರ್ಕಪ್ಪನ ಮನಿ ಭಾರಿ ಚಂದ ಐತಿ. ಈಕಿನ ತಿರ್ಕಪ್ಪನ ಅವ್ವ ಇರಬಹುದ. ತಿರ್ಕಪ್ಪ, ನಮ್ ತವ್ರ ಮನ್ಯಾಗ ಒಂದು ಕನ್ಯೆ ಐತಂತ ನಿನ್ನೆ ನಿಮ್ಮ ಮಾವ ಹೇಳ್ ಕಳ್ಸಾನ. ನೀ ಒಟ್ಟು ಹೊಲ್ದಂದು ವಾರೆ ಮುಗಿತಂದ್ರ ಆ ಕನ್ಯೆವು ಒಟ್ಟು ನೋಡ್ಕೊಂಡ್ ಬಾರ ಯಪ್ಪ.
ಯವ್ವ, ನಿನಗೆ ಎಷ್ಟು ಸರ್ತಿ ಹೇಳೇನ್ ಬೇ ನಾನು, ನಾ ಈಗ ಮದ್ವಿ ಮಾಡ್ಕೊಳಕ ವಲ್ಯ ಅಂತ.
ಅಂದ್ರ ಮುದುಕಾಗಿಂದ ಮದ್ವಿ ಮಾಡ್ಕೊಂತೀಯನ?
ಯವ್ವ, ನನಗ ಯಾಕನ್ನೇನು ನೋಡಾಕ ಮನಸ್ಸಿಲ್ಲ.
ತಿರ್ಕಪ್ಪ, ಹಂಗಾರೆ ಯಾಕ ನಿನ್ನ ಮನಸ್ಸಿಲ್ಲ ಅಂದ್ರ ನಿನ್ನ ಮನಸ್ಸು ಯಾರ ಮೇಲಾರ ಐತೇನ?
ಹೂನ್ ಬೇ ಯವ್ವ, ನನ್ನ ಮನಸ್ಸು ನನ್ನ ಗಿರ್ಜಾನ ಮ್ಯಾಗ ಐತಿ. ಗಿರ್ಜಾನ್ ಬಿಟ್ಟು ನನ್ನ ಹೆಂಡತಿ ಅಂತ ನಾ ಯಾರನ್ನೂ ಒಪ್ಕೊಳ್ಳೋದಿಲ್ಲ.
ತಿರ್ಕಪ್ಪ, ಗುನು ಗುನು ಅಂತೀಯಲ್ಲ, ಹೇಳ. ನನಗಂತೂ ಅರ್ಥ ಆತ, ನಮ್ ಗಿರ್ಜಾನ್ ಮ್ಯಾಗ ಈ ತಿರ್ಕಪ್ಪನ ಮನಸ್ಸೈತಿ.
ಯವ್ವ, ನೀ ಏನ್ ಬೇ ಮುಂಜಾನೆದ್ದು ಕನ್ನೆ ಮದಿವಿ ಕನ್ನೆ ಮದಿವಿ ಹಚ್ಚಿ ಬಿಡ್ತೀಯಲ್ಲ. ನನಗ ಹೊಲ್ದಾಗ ಭಾರಿ ಐತಿ, ನನಗ ಹೋಗ್ಬೇಕ. ಆಮೇಲೆ ಸಂಜೆ ಮುಂದೆ ಬಂದು ಮಾತಾಡ್ತೇನೆ.
ತಿರ್ಕಪ್ಪ ನಿಂದ್ರ, ಹೋಗೇ ಬಿಡ್ತ ನೋಡು ಹುಡುಗ. ಅಲ್ಲ, ಮದಿವಿ ಅಂದ್ರ ದೂರಿಂಬ ಜಿಗಿತನ. ಇವನು ಮದಿವೆ ಆಗಾಕಿ ದೌಳ ಗಂಗವ್ವ ಎಲ್ಲ ಕುಂತಾಳ ಏನ? ಆದಷ್ಟು ಜಲ್ದಿ ತಿರ್ಕಪ್ಪಂದು ಕಂಕಣ ಬಲ ಕೂಡಿ ಬಂತಂದ್ರ ಅಷ್ಟ ಸಾಕ. ಆ ಕಂಕಣ ಬಲ ಕೂಡಿ ಬರೋ ಹಂಗ ನಾ ಮಾಡ್ತೇನಿ. ನಮ್ ಗಿರ್ಜಾಗೊಂದು ಆಸರ ಸಿಕ್ರ ಅಷ್ಟ ಸಾಕ. ವೀಕ್ಷಕರ, ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ನಮ್ಮ ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.